ನಸಲಾಪುರದಲ್ಲಿ ಸರ್ಕಾರಿ ನೌಕರರ ಸನ್ಮಾನ. ಜೈನ ಸಮಾಜ ಶಾಂತಿಪ್ರಿಯ ಸಮಾಜ. ಡಿವೈಎಸ್ಪಿ ಬ್ರಹ್ಮಕುಮಾರ್ ಎಸ್ ಲೋಕಾಪುರೆ. ಶಾಂತಿ ಪ್ರೀತಿಯಿಂದ ಕೂಡಿರಬೇಕು ಎಂದು ಜೈನ ಧರ್ಮ ಸಾರಿದೆ. ಇಂತಹ ಧರ್ಮ ಜಾಗೃತಿ ಕಾರ್ಯಕ್ರಮಗಳು ನಡೆಯಬೇಕೆಂದು ಡಿವೈಎಸ್ಪಿ ಬ್ರಹ್ಮಕುಮಾರ್ ಎಸ್ ಲೋಕಾಪುರಿ ಹೇಳಿದ್ದಾರೆ. ಅವರು ನಸ್ಲಾಪುರ ಗ್ರಾಮದಲ್ಲಿ 108 ಡಾಕ್ಟರ್ ಶ್ರೀ ಸಿದ್ದಸೇನಾ ಮುನಿ ಮಹಾರಾಜರ ಸಾನ್ನಿಧ್ಯದಲ್ಲಿ army, navy, police, DC, AC, tahsildar, DYSP, PDO ಮತ್ತು ಇತರೆ ಸರ್ಕಾರಿ ನೌಕರರಿಗೆ ಸತ್ಕಾರ ಸಮಾರಂಭ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು. ಎಲ್ಲ ಜೈನ ಶ್ರಾವಕ ಶ್ರಾವಕಿಯರು ಧರ್ಮ ಉಳಿಸಲು ಪ್ರತಿಯೊಬ್ಬರೂ ಕೈಜೋಡಿಸಬೇಕು. ಇಂದಿನ ದಿನಮಾನದಲ್ಲಿ ತಂತ್ರಜ್ಞಾನ ಹೆಚ್ಚಾದಂತೆ ಕುಟುಂಬಗಳಲ್ಲಿ ಬಿರುಕು ಬರುತ್ತಿವೆ. ಅವುಗಳನ್ನು ಸರಿಪಡಿಸಿಕೊಳ್ಳಬೇಕು. ಇಂದಿನ ಕ್ರೈಮ್ಗಳಲ್ಲಿ ಹೆಚ್ಚಾಗಿ ಮಕ್ಕಳಿದ್ದಾರೆ. ಹಾಗಾಗಿ ಮಕ್ಕಳ ಕಡೆ ಹೆಚ್ಚಿನ ಜವಾಬ್ದಾರಿ ಪೋಷಕರು ವಹಿಸಬೇಕಾಗಿದೆ. ಇನ್ನು ಹಸಿದು ಬಂದವರಿಗೆ ಅನ್ನ ನೀರು ಕೊಡಿ, ಅದೇ ಧರ್ಮ ಎಂದರು.
ಬೇಕಾದ್ರೆ ನಾವೆಲ್ಲ ಹಿಂದೆ ಕ್ರಮ ಕೈಗೊಳ್ಳಲೇಬೇಕಾಗಿದೆ. ಯಾಕೆಂದ್ರೆ ಬಹಳಷ್ಟು ಕಡೆ ನಾವು ನೋಡ್ತೀವಿ, ಹುಡುಗರು ತಪ್ಪು ಮಾಡ್ತಾ ಇದ್ದಾರೆ. ಆ ತಪ್ಪು ಆಗಲ್ದಂಗೆ ಅದನ್ನ ಸುಧಾರಿಸುವಂತ ಕೆಲಸ ಬಹಳಷ್ಟು ನಮ್ಮ ಹೆಣ್ಮಕ್ಳ ಮೇಲೆ ಜವಾಬ್ದಾರಿ ಇದೆ. ಸಣ್ಣ ಸಣ್ಣ ಹುಡುಗರು ಇರ್ತಾರೆ, ಇನ್ನೂ 18 ವರ್ಷಕ್ಕಿಂತ ಕಡಿಮೆ ಇರ್ತಾರೆ, ಅವರು ಬಹಳಷ್ಟು ಚಟಗಳಲ್ಲಿ ಭಾಗವಹಿಸ್ತಾರೆ. ಅದೆಲ್ಲ ತಡಿಬೇಕಾದ್ರೆ ನಮ್ಮ ನಿಮ್ಮ ಕರ್ತವ್ಯ ಬಹಳಷ್ಟು ಆಗ್ತಾ ಇದೆ. ಈ ಮಾತು ಯಾಕೆ ಹೇಳ್ತಾನೆ ಅಂದ್ರೆ, ನಾವು ಠಾಣೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಬಹಳಷ್ಟು ಇಂಥ ಕೇಸ್ಗಳನ್ನ ನೋಡಿದ್ವಿ. ಅದರಲ್ಲಿ ಸಹಿತ ನಮ್ಮ ಧರ್ಮದವ್ರೇನು ಕಡಿಮೆ ಇಲ್ಲ, ಅವರು ಸಹಿತ ತಪ್ಪು ಮಾಡ್ತಾರೆ. ಹಾಗಾಗಿ ಇದೆಲ್ಲ ತಡಿಬೇಕಾದ್ರೆ ನಿಮ್ದೆಲ್ಲ ಪಾತ್ರ ಬಹಳ ಮುಖ್ಯವಿದೆ. ಕೊಡುವುದೇ ಧರ್ಮ. ಯಾರಿಗೆ ನಾವು ತೊಂದರೆ ಇರ್ತೀವಲ್ಲ, ಹಸಿದು ಬಂದವನಿಗೆ ಒಂದು ತುತ್ತು ಅನ್ನ ಕೊಟ್ರೆ ಅದೇ ಧರ್ಮ. ಬಾಯಾರಿಕೆ ಆದವನಿಗೆ ಒಂದು ತುಸು ನೀರು ಕೊಟ್ರೆ ಅದೇ ಧರ್ಮ. ಬಹಳ ಇಂಥ ವೇದಿಕೆ ಮಾಡ್ಬೇಕು ಅಥವಾ ದೊಡ್ಡ ಸಂಘಟನೆ ಮಾಡ್ಬೇಕಂತಿಲ್ಲ. ಧರ್ಮ ಅಂದ್ರೆ ಏನಪ್ಪಾ ಅಂದ್ರೆ, ಯಾರು ನೊಂದ್ಕೊಂಡು ಬಂದಿರ್ತಾರೆ ಅಂತವರಿಗೆ ಆಶ್ರಯ ಕೊಡೋದು, ಅವರಿಗೆ ಅನ್ನ ಕೊಡೋದು, ಅವರಿಗೆ ನೀರು ಕೊಡೋದೇ ಧರ್ಮ. ಈ ವಿಚಾರವನ್ನ ಹೇಳಿಕೊಡೋದು ಯಾವ ಧರ್ಮ ಇದ್ರೆ ಅದು ನಮ್ಮ ಜೈನ ಧರ್ಮ. ಜೈನ ಧರ್ಮದಲ್ಲಿ ಬಹಳ ಮುಖ್ಯವಾಗಿ ಇಡೀ ಜಗತ್ತಿನಲ್ಲಿ ಪ್ರಖ್ಯಾತಿ ಪಡೆದದ್ದು ಅಹಿಂಸೆ. ಇನ್ನೊಬ್ಬರಿಗೆ ತೊಂದರೆ ಕೊಡಬಾರ್ದು, ನಾವೆಲ್ಲರೂ ಸಹಿತ ಹಿಂಸೆ ಮಾಡಬಾರ್ದು ಅನ್ನೋ ಸಂದೇಶವನ್ನ ಸಾರಿದ ಧರ್ಮ ಯಾವುದಿದ್ರೆ ಅದು ಜೈನ ಧರ್ಮ. ಇದೇ ಸಂದೇಶವನ್ನು ಇಟ್ಕೊಂಡು ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯ ತರಲಿಕ್ಕೆ ಅಸ್ತ್ರವನ್ನು ಬಳಸಿದ್ರು. ಅದೇ ಈ ಧರ್ಮವನ್ನ ಉಳಿಸ್ಬೇಕಾದ್ರೆ, ಈ ಧರ್ಮವನ್ನ ಮುಂದುವರಿಸಬೇಕಾದ್ರೆ ನಾವು ಬಹಳಷ್ಟು ಈ ಸಮಾಜದಲ್ಲಿ ನಾವು ಕಾರ್ಯಗಳು ಮಾಡಲೇಬೇಕಾಗಿದೆ. ಅಂತ ಕಾರ್ಯಗಳನ್ನ ಮುನಿಗಳು, ಆಚಾರ್ಯರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರ ಜೀವನವನ್ನ ತ್ಯಾಗ ಮಾಡಿ ನಮ್ಮ ನಿಮ್ಮೆಲ್ಲರ ಉದ್ಧಾರಕ್ಕಾಗಿ ಇಂಥ ಒಂದು ಕಾರ್ಯಕ್ರಮ ಮಾಡೋದು ಬಹಳ ಸಂತೋಷ. ಹಾಗಾಗಿ ಇಲ್ಲಿ ಬಂದಂತ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನ ಹಾಗೂ ನಮ್ಮ ಧರ್ಮದ ಹಿರಿಯರು, ವೈದ್ಯಕೀಯ ಕ್ಷೇತ್ರದಲ್ಲಿ ಬಹಳಷ್ಟು ಸಾಧನೆ ಮಾಡಿದಂತ ಡಾಕ್ಟರ್ ಮಗ್ದುಮ್ ಸಾಹೇಬ್ರೇ, ಹಾಗೆ ನಿವೃತ್ತಿ ಆದಂತ ಈಗಾಗಲೇ ಮಹಾರಾಜರು ಧರ್ಮ ಅಂದ್ರೆ ಏನು, ಜೈನ ಧರ್ಮ ಅಂದ್ರೆ ಏನು, ಇಲ್ಲಿರ್ತಕ್ಕಂಥ ಆಚಾರ್ಯಗಳು, ಮುನಿಗಳು ಏನು ಹೇಳಿದ್ರು ಎಲ್ಲವನ್ನ ಹೇಳಿದ್ದಾರೆ. ಆದ್ರೆ ನಾನು
ಬಾಲಾಚಾರ್ಯ 108 ಡಾಕ್ಟರ್ ಶ್ರೀ ಸಿದ್ದಸೇನ ಮುನಿ ಮಹಾರಾಜರ ಮಾತನಾಡಿ, ಉನ್ನತ ಹುದ್ದೆಯಲ್ಲಿ ಇರುವ ಜನರನ್ನು ನಾವು ಕರೆಯಿಸಲು ಕಾರಣ ಏನೆಂದರೆ ಸಮಾಜದಲ್ಲಿ ಒಗ್ಗಟ್ಟು ಇರಲೆಂದು ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸರ್ಕಾರಿ ವಿವಿಧ ಹುದ್ದೆಗಳಲ್ಲಿ ಅಲಂಕರಿಸಿದ್ದು ಸಂತಸದ ವಿಷಯ ಎಂದರು.
ನಾ ಇನ್ನು ಸರ್ಕಾರ ಯಾವುದೇ ಹುದ್ದೆದಾಗಿರ್ಲಿ ಎಲ್ಲರೂ ಕರೆಸಬೇಕು, ಒಂದು ಸಂಘಟನೆ ಮಾಡಬೇಕು. ಅದಕ್ಕೆ ನಾವು ಮೊನ್ನೆ ದಿನ ವಿಚಾರ ಮಾಡೀನಿ, ಏನಪ್ಪಾ ಅಂದ್ರೆ ಶಿಕ್ಷಕ ಸಮಾವೇಶ ಮಾಡೀನಿ. ಆ ಶಿಕ್ಷಕ ಸಮಾವೇಶ ಯಾಕೆ ಮಾಡಿದ್ರ ನಮ್ಮ ಮಕ್ಕಳಿಗೆಲ್ಲ ಜ್ಞಾನ ಆಗ್ಬೇಕು, ಸಂಸ್ಕಾರ ಆಗ್ಬೇಕು ಅಂತ ಮಾಡೀನಿ. ಆದ್ರೆ ಏನು ಜ್ಞಾನ ಆಕತಿ ಅಲ್ಲ, ಆ ಜ್ಞಾನ ಹೆಂಗಿರ್ಬೇಕಪ್ಪ ಅಂದ್ರ ಕಾನೂನುಬದ್ಧವಾಗಿರ್ಬೇಕಂತೇಳಿ. ಆದ್ರೆ ಏನ್ ಮಾಡಿದ್ರ ವಕೀಲಿ ಸಮಾವೇಶ ಮಾಡಿಸೀನಿ. ಏನು ಜ್ಞಾನ ಇದೆಯಲ್ಲ, ನಾವೇನು ಕಲಿತೇವಲ್ಲ, ಆ ಜ್ಞಾನ ಯಾವಾಗ ಜ್ಞಾನ ಇರಬಾರ್ದು, ಆದ್ರೆ ಕಾನೂನು ಜ್ಞಾನ ಇರ್ಬೇಕಂತೇಳಿ ಶಿಕ್ಷಕ ಸಮಾವೇಶ ಮಾಡೀನಿ. ಶಿಕ್ಷಕ ಆದ ನಂತರ ವಕೀಲ ಸಮಾವೇಶ ಮಾಡೀನಿ. ಇನ್ನು ವಕೀಲ ಆದ ನಂತರ ಇವತ್ತಿನ ಆರ್ಮಿ ಏನಿದೆಯಲ್ಲ, ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲ, ಇನ್ನು ಯಾವ್ದು ಅಧಿಕಾರಿ ಯಾಕೆ ಅಂದ್ರ ಈ ಜ್ಞಾನ ಏನಿದೆಯಲ್ಲ, ಕಾನೂನು ಆದ ನಂತರ ಈ ದೇಶ ರಕ್ಷಣೆ ಮಾಡ್ಬೇಕಾದ್ರ ನನಗೂ ಇಲ್ಲ, ಮಾತ್ರ ಒಂದು ಧರ್ಮ ಐತಿ, ಒಂದು ಸಂಘಟನೆ ಬೇಕಂದ್ರೆ ನಾವೆಲ್ಲ ಮಾಡ್ಬೇಕಾಗ್ತದೆ. ಒಂದು ಸಂಘಟನೆ ಇರ್ಬೇಕಾದ್ರೆ ಈಗ ಒಂದು ಸುದರ್ಶನ್ ಅವರು ಅನೇಕ ದಿನಗಳು ಹೇಳಿದಾರೆ, ಈ ಸಂಘಟನೆ ಬೇಕಾದ್ರೆ ನಾವೆಲ್ಲ ಇಂಥ ಕಾರ್ಯಕ್ರಮ ಮಾಡ್ಕೊಂತ ಇದ್ರೆ ಮಾತ್ರ ಒಬ್ಬರು ಪರಿಚಯ ಆಗ್ತವೆ, ಅವಾಗ ಮಾತ್ರ ಸಂಘಟನೆ ಆಗ್ಲಿಕ್ಕೆ ಕಾರಣ ಐತಿ, ಇಲ್ಲ ಅಂದ್ರೆ ಇಲ್ಲ ಕರೆಸಿದ್ದೇನೆ. ಹೇಳ್ಬೇಕಂದ್ರ ನಾ ಇವತ್ತಿನ ಕರೆಸಬೇಕಾದ್ರ ಒಂದೇ ಒಂದು ಉದ್ದೇಶ, ನಾ ಇಲ್ಲಿ ಭಾಷಣ ಕರ್ಸಿರ್ಕಿಲ್ಲ, ಎಲ್ಲರೂ ಸನ್ಮಾನ ಸತ್ಕಾರ ಮಾಡ್ಬೇಕು, ಒಬ್ಬರೊಬ್ರು ಪರಿಚಯ ಆಗ್ಬೇಕು, ಒಬ್ಬರು ಗೊತ್ತಾಗ್ಬೇಕು, ಗೊತ್ತಾಗಿ ಒಂದು ಯೂನಿಟಿ ಮಾಡ್ಬೇಕು, ಒಂದು ಸಮಾಜ ಇರ್ಬೇಕು, ನಾವು ಗೊತ್ತಾಗ್ಬೇಕಂತ ಹೇಳಿ ಕರ್ಸೀನಿ. ನಾ ಮಾತ್ರ ಇವತ್ತು ಆರ್ಮಿದಾರು ನೀವು ಏರ್ಪೋರ್ಟ್ದಾಗಿರ್ಲಿ.
ಈ ವೇಳೆ ವಿವಿಧ ಹುದ್ದೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಗಣ್ಯರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ನಿವೃತ್ತ DYSP RK Patil, major Abhishek Banavane, Rajendra Halge, CPI Adinath Paramgoud, Vidya Honshetti, Roopa Magdum, Sandeep Patil, doctor NA Magdum, Annasaheb Samaji, Chandrakant Sangle, Raosaheb Kagwadi, Prakash Mahajan, Bhimappa Mattalkeri, Sudarshan Pattankodi, Vijay Bedkiyale ಸೇರಿದಂತೆ ಅನೇಕ ಶ್ರಾವಕ ಶ್ರಾವಕಿಯರು ಉಪಸ್ಥಿತರಿದ್ದರು. ಡಾಕ್ಟರ್ ಸಂಜಯ್ ಪಾಟೀಲ್ ನಿರೂಪಿಸಿ ಸ್ವಾಗತಿಸಿದರು. ಎಸ್ಸಿ ಕುಂಬಾರಿ ಪ್ರಾಸ್ತಾವಿಕವಾಗಿ ಮಾತನಾಡಿ ಶರದ್ ಪಾಟೀಲ್ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ನಸ್ಲಾಪುರದಿಂದ ಸಂತೋಷ್ ಗಿರಿ.